ನಾಳೆ ಇಡೀ ದೇಶದಾದ್ಯಂತ ಇಪ್ಪತ್ತೈದು ಕೋಟಿ ನೌಕರರ ಮುಷ್ಕರ ನಡೆಯುತ್ತೆ. ಹೀಗಾಗಿ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳಿಂದ ಬಂದ್ ಘೋಷಣೆ ಮಾಡಲಾಗಿದೆ. ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್, ವಿಮೆ ಕಚೇರಿಗಳು ಬಂದ್ ಆಗಿರುತ್ತೆ. ಇಡೀ ದೇಶದಾದ್ಯಂತ ನೌಕರರು ಮುಷ್ಕರ ಹಾಕಿದ್ದಾರೆ. ಹೀಗಾಗಿ ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಬಂದ್ ಕೈಗೊಳ್ತಾ ಇರೋದ್ರಿಂದಾಗಿ ಬ್ಯಾಂಕ್, ಪೋಸ್ಟ್ ಪೋಸ್ಟ್ ಆಫೀಸ್ಗಳು, ವಿಮೆ ಕಚೇರಿಗಳು ಬಂದ್ ಆಗಿರುತ್ತೆ. ಸರ್ಕಾರಿ ಸಾರಿಗೆ ಸೇವೆಯಲ್ಲಿ ವ್ಯತ್ಯಯ ಉಂಟಾಗುವಂತಹ ಸಾಧ್ಯತೆ ಇದೆ. ಇನ್ನು ಪ್ರಯಾಣದಲ್ಲೂ ಕೂಡ ತೊಂದರೆ ಎದುರಾಗುವಂತಹ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಕಾರ್ಮಿಕರು, ರೈತ ವಿರೋಧಿ ನೀತಿಗಳಿಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಾರ್ಪೊರೇಟ್ ಪರವಾಗಿ ಕೇಂದ್ರ ಸರ್ಕಾರದ ಒಲವಿಗೆ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕೇಂದ್ರ ಸರ್ಕಾರ ಕೇವಲ ಕಾರ್ಪೊರೇಟ್ ಪರವಾಗಿ ಒಲವು ತೋರ್ತಾ ಇದೆ. ಹೀಗಾಗಿ ಇದಕ್ಕೆ ನಮ್ಮ ವಿರೋಧ ಇದೆ ಅಂತ ಕಾರ್ಮಿಕರು ಈಗ ಇಡೀ ದೇಶದಾದ್ಯಂತ ಹೋರಾಟ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ರೈತರ ಪರವಾಗಿಲ್ಲ, ಅದೇ ರೀತಿಯಾಗಿ ಕಾರ್ಮಿಕರ ಪರವಾಗಿಲ್ಲ, ಜನಸಾಮಾನ್ಯರ ಪರವಾಗಿಲ್ಲ, ಆದರೆ ಉದ್ಯಮಿಗಳ ಪರವಾಗಿ, ಕಾರ್ಪೊರೇಟರ್ಗಳ ಪರವಾಗಿ ಕೆಲಸ ಮಾಡ್ತಾ ಇದೆ, ಅತಿ ಹೆಚ್ಚಿನ ಯೋಜನೆಗಳನ್ನು ತರ್ತಾ ಇದೆ ಅಂತ ಆಕ್ರೋಶ ಹೊರಹಾಕಲಿದ್ದಾರೆ. ಇನ್ನು ಈ ಒಂದು ಹೋರಾಟದಲ್ಲಿ ಯಾರೆಲ್ಲ ಭಾಗಿಯಾಗಲಿದ್ದಾರೆ ಅಂತ ನೋಡೋದಾದ್ರೆ, ಬ್ಯಾಂಕ್ ಸಿಬ್ಬಂದಿಗಳು, ಅಂಚೆ ಕಚೇರಿಯ ಸಿಬ್ಬಂದಿಗಳು, ಕಲ್ಲಿದ್ದಲು, ಗಣಿಗಾರಿಕೆ, ವಿಮೆ, ಸಾರಿಗೆ, ಕಾರ್ಖಾನೆಗಳು ನಿರ್ಮಾಣ ಮಾಡುವಂತಹ ಕೆಲವು ಕ್ಷೇತ್ರಗಳ ಉದ್ಯೋಗಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ರೈತರು, ಗ್ರಾಮೀಣ ಕಾರ್ಮಿಕರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ರೈಲ್ವೆ, ಪ್ರವಾಸೋದ್ಯಮದಂತಹ ಪ್ರಮುಖ ವಲಯ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇಲ್ಲ. ಅಂದರೆ ಪ್ರವಾಸೋದ್ಯಮ, ಅದೇ ರೀತಿಯಾಗಿ ರೈಲ್ವೆ ಇಲಾಖೆ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇಲ್ಲ. ಹೀಗಾಗಿ ಇಲ್ಲಿ ಕೊಂಚ ರಿಲೀಫ್ ಸಿಗುವಂತಹ ಸಾಧ್ಯತೆ ಇದೆ. ಅಂದರೆ ರೈಲ್ವೆ ಯಥಾವತ್ತಾಗಿ ಇರುತ್ತೆ. ಪ್ರವಾಸೋದ್ಯಮ ಅಂದರೆ ಸಾರಿಗೆ ವಲಯದಲ್ಲಿ ಬರುವಂತಹ ಪ್ರವಾಸೋದ್ಯಮ ಏನಿದೆ ಅದು ಕೂಡ ಯಥಾವತ್ತಾಗಿ ಮುಂದುವರಿಯುತ್ತೆ. ಆದರೆ ಕೆಲವು ಉದ್ಯಮಗಳಲ್ಲಿ ನಾಳೆ ಸಮಸ್ಯೆಗಳು ಕಂಡುಬರುವಂತಹ ಸಾಧ್ಯತೆ ಇದೆ. ಬ್ಯಾಂಕ್ ಆಗಿರಬಹುದು, ಅಂಚೆ ಕಚೇರಿ, ಕಲ್ಲಿದ್ದಲು, ಗಣಿಗಾರಿಕೆ, ವಿಮೆ ಹಾಗೂ ಸಾರಿಗೆ, ಕಾರ್ಖಾನೆಗಳ ಒಂದು ನಿರ್ಮಾಣದಲ್ಲೂ ಕೂಡ ನಾಳೆ ವ್ಯತ್ಯಯ ಉಂಟಾಗುವಂತಹ ಸಾಧ್ಯತೆ ಇದೆ. ಇನ್ನು ನಾಳೆ ನಡೀತಾ ಇರುವಂತಹ ಈ ಪ್ರಮುಖ ಮುಷ್ಕರ ಹೋರಾಟ ಪ್ರತಿಭಟನೆ ಯಾವ ಕಾರಣಕ್ಕಾಗಿ ಅಂತ ನೋಡೋದಾದ್ರೆ, ಕೇಂದ್ರ ಸರ್ಕಾರದ ನೀತಿಗಳು ಕಾರ್ಮಿಕರು ಹಾಗೂ ರೈತರ ವಿರುದ್ಧವಾಗಿ ಇದೆ. ಸರ್ಕಾರ ಕಾರ್ಪೊರೇಟ್ಗಳಿಗೆ ಹೆಚ್ಚು ಲಾಭ ಮಾಡಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸಾರ್ವಜನಿಕ ವಲಯದ ಕಂಪನಿಗಳನ್ನ ಖಾಸಗೀಕರಣ ಮಾಡ್ತಾ ಇದೆ. ಸರ್ಕಾರ ಕಾರ್ಮಿಕರ ಹಕ್ಕುಗಳನ್ನ ಕಸಿದುಕೊಳ್ತಾ ಇದೆ. ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳನ್ನ ಕೇಂದ್ರ ಸರ್ಕಾರ ತಂದಿತ್ತು, ಅಂದ್ರೆ ತಿದ್ದುಪಡಿಗಳನ್ನ ಮಾಡಿತ್ತು. ಆ ತಿದ್ದುಪಡಿಗಳನ್ನ ಹಿಂಪಡೆದುಕೊಳ್ಳಬೇಕು.
ಚೌಕಾಸಿಯಂತಹ ಕಾರ್ಮಿಕರ ಹಕ್ಕುಗಳನ್ನು ದುರ್ಬಲಗೊಳಿಸ್ತಾ ಇದೆ ಇದು. ಹೀಗಾಗಿ ಕಾರ್ಮಿಕರ ಪರವಾಗಿ ಕಾನೂನುಗಳು ಬರಬೇಕು, ರೈತರ ಪರವಾಗಿ ಕಾನೂನುಗಳು ರೂಪುಗೊಳ್ಳಬೇಕು. ಅದೇ ರೀತಿಯಾಗಿ ಟ್ಯಾಕ್ಸ್ಗಳ ಒಂದು ವಿಚಾರದಲ್ಲೂ ಕೂಡ ಜನಸಾಮಾನ್ಯರು, ಕಾರ್ಮಿಕರು ಹಾಗೂ ರೈತರನ್ನ ಗಮನದಲ್ಲಿ ಇಟ್ಕೊಂಡು ಕೊಂಚ ವಿನಾಯಿತಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಹಲವಾರು ಬೇಡಿಕೆಗಳನ್ನು ನಾಳೆ ಕಾರ್ಮಿಕರು ಹಾಗೂ ರೈತರು ಇಡುವಂತಹ ಸಾಧ್ಯತೆ ಇದೆ. ಇನ್ನು ನಾಳಿನ ಒಂದು ಹೋರಾಟ ಏನು ನಡೆಯುತ್ತೆ, ಈ ಬಹುದೊಡ್ಡ ಹೋರಾಟಕ್ಕೆ ಯಾರೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಯುನೈಟೆಡ್ ಕಿಸಾನ್ ಮೋರ್ಚಾ ಇದಕ್ಕೆ ಬೆಂಬಲ ಕೊಡ್ತಾ ಇದೆ. ಕೃಷಿ ಕಾರ್ಮಿಕರ ಸಂಘಟನೆಗಳು ಕೂಡ ನಾಳೆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾವೆ. ಇನ್ನು ಕೆಲವು ವಿರೋಧ ಪಕ್ಷಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾವೆ. ಹೀಗಾಗಿ ಇಡೀ ದೇಶದಾದ್ಯಂತ ನಾಳೆ ಹಲವಾರು ಕಡೆಗಳಲ್ಲಿ ಹೋರಾಟಗಳು ಕಾಣೋದಕ್ಕೆ ಸಿಗುತ್ತೆ. ಇಡೀ ದೇಶ ನಾಳೆ ಸ್ತಬ್ಧ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಇದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ರೈತರ ಪ್ರತಿಭಟನೆಗಳು, ಕಾರ್ಮಿಕರ ಪ್ರತಿಭಟನೆ ಇವತ್ತು ನಿನ್ನೆದಲ್ಲ. ವರ್ಷಾನುಗಟ್ಟಲೆ ರೈತರು ಬೀದಿಗಿಳಿದು ಬೀದಿಯಲ್ಲಿ ಕುಳಿತು ಪ್ರತಿಭಟನೆ ಮಾಡಿದ್ರು. ಕಾರ್ಮಿಕರು ಕಾರ್ಮಿಕರ ವಿರುದ್ಧ ತಂದಂತಹ ತಿದ್ದುಪಡಿಗಳ ವಿರುದ್ಧ, ಕಾನೂನುಗಳ ವಿರುದ್ಧ ಹೋರಾಟ ಮಾಡಿದ್ರು. ಅದನ್ನು ವಾಪಸ್ ಪಡ್ಕೊಳ್ಬೇಕು ಅಂತ ತೀವ್ರವಾಗಿ ಹೋರಾಟಗಳು ಕೂಡ ನಡೀತು. ಆದರೆ ರೈತರ ಒಂದು ಹೋರಾಟ ಹಿಂಪಡೆದುಕೊಂಡಿದ್ರು ಕೂಡ ಕಾರ್ಮಿಕರ ಒಂದು ಕಾನೂನುಗಳಲ್ಲಿ ಏನು ತಿದ್ದುಪಡಿಯಾಗಿತ್ತು ಅದನ್ನು ವಾಪಸ್ ಪಡೆದುಕೊಳ್ಳಲಾಗಿರಲಿಲ್ಲ. ನಾಳೆಯ ಹೋರಾಟದ ಬಳಿಕ ಏನಾದರೂ ಬದಲಾವಣೆಗಳಾಗತ್ತಾ ಕೇಂದ್ರ ಸರ್ಕಾರದ ಮೇಲೆ, ಇದು ಏನಾದರೂ ಪರಿಣಾಮ ಬೀರುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಅದರಲ್ಲೂ ಕಳೆದ ಹಲವಾರು ವರ್ಷಗಳಿಂದ ನೋಡಿದಾಗ ಕಾರ್ಪೊರೇಟ್ ಟ್ಯಾಕ್ಸ್ ಏನಿದೆ, ಈ ಕಾರ್ಪೊರೇಟ್ ಟ್ಯಾಕ್ಸ್ನಲ್ಲಿ ಸಾಕಷ್ಟು ಕಡಿತ ಆಗಿದೆ. ಕಾರ್ಪೊರೇಟ್ ಟ್ಯಾಕ್ಸ್ ಕಡಿಮೆ ಆಗಿರೋದ್ರಿಂದಾಗಿ ಉದ್ಯಮಿಗಳಿಗೆ ಸಾಕಷ್ಟು ಲಾಭವಾಗ್ತಾ ಇದೆ. ಒಂದಕ್ಕೆ ನಾಲ್ಕರಷ್ಟು ಪಟ್ಟು, ಐದರಷ್ಟು ಪಟ್ಟು, ನೂರರಷ್ಟು ಪಟ್ಟು ಅಪಾರ ಪ್ರಮಾಣದಲ್ಲಿ ಲಾಭವಾಗ್ತಾ ಇದೆ. ಆದರೆ ಬಡವರ್ಗ, ಕಾರ್ಮಿಕ ವರ್ಗ, ರೈತ ವರ್ಗ ಏನಿದೆ, ಆ ರೈತರ ಒಂದು ಇನ್ಕಮ್ ಡಬಲ್ ಮಾಡುವಂತಹ ವಿಚಾರ ಇವೆಲ್ಲವೂ ಕೂಡ ಈಗ ಕೇವಲ ಘೋಷಣೆಗಳಾಗಿ ಮಾತ್ರ ಉಳ್ಕೊಂಡಿದೆ. ಮತ್ತೊಂದೆಡೆ ನಾವು ನೋಡಿದಾಗ ತಲಾವಾರು ಆದಾಯದಲ್ಲಿ ಸಾಕಷ್ಟು ನಾವು ಕಡಿಮೆ ದರವನ್ನು ದಾಖಲು ಮಾಡ್ಕೊಳ್ತಾ ಇದ್ವಿ, ಅದರಲ್ಲಿ ಸಾಕಷ್ಟು ಕುಸಿತ ಕಂಡು ಬರ್ತಾ ಇದೆ. ಮತ್ತೊಂದೆಡೆ ಬಡ ವರ್ಗ ಏನಿದೆ ಅವರಿಗೆ ಶಿಕ್ಷಣ ಆಗಿರಬಹುದು ಅಥವಾ ಆ ಒಂದು ಮೂಲಭೂತ ಸೌಕರ್ಯಗಳ, ಮೂಲಭೂತ ಅವಶ್ಯಕತೆಗಳ ವಿಚಾರಕ್ಕೆ ಬಂದು ನೋಡಿದಾಗ ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿದೆ. ಇದನ್ನು ಒಂದು ಪರಿಹರಿಸೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಅಂತ ಕಾರ್ಮಿಕ ವಲಯ, ರೈತ ವಲಯ, ಅದೇ ರೀತಿಯಾಗಿ ಸಾರ್ವಜನಿಕರು ಕೂಡ ನಾಳೆ ಹೋರಾಟಕ್ಕೆ ಮುಂದಾಗುವ ಸಾಧ್ಯತೆ ಇದೆ.